ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ರೆ ದಯಮಾಡಿ ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಒತ್ತಿ, ಬೆಲ್ ಐಕನನ್ನು ಕೂಡ ಒತ್ತಿ. ನೆಕ್ಸ್ಟ್ ವಿಡಿಯೋ ಆಗ್ತಕ್ಕಂಥ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅರ್ಧ ಬರ್ಧ ವಿಡಿಯೋವನ್ನು ನೋಡ್ಬಿಡಿ, ಪೂರ್ತಿ ವಿಡಿಯೋವನ್ನು ನೋಡಿದರೆ ಏನಪ್ಪ ವಿಚಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೀವೇನಾದರೂ ಓಲಾ ಬಳಸ್ತಾ ಇದ್ದೀರಾ, ಊಬರ್ ಬಳಸ್ತಾ ಇದ್ದೀರಾ, ಇದನ್ನು ಬಳಸ್ಕೊಂಡು ಇನ್ನೊಂದು ನಿಮ್ಮ ಮನೆಯಿಂದ ಇನ್ನೊಂದು ಕಡೆ ಎಲ್ಲ ಪ್ರಯಾಣಿಸ್ತಾ ಇದ್ದೀರಾ, ದಯಮಾಡಿ ನಿಮಗೆ ಯೂಸ್ಫುಲ್ ಆಗುತ್ತೆ. ದಯಮಾಡಿ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ ನೋಡಿ, ಈ ಒಂದು ಆನ್ಲೈನ್ ಸಂಸ್ಥೆಗಳು ಯಾವ ರೀತಿಯಾಗಿ ಬೆಂಗಳೂರು ನಗರಕ್ಕೆ ಬಂದು ಸಾರ್ವಜನಿಕರಿಗೆ ಕೊಡೋದು ಒಂದು ಭರವಸೆ, ತದನಂತರ ಬೆಳೆದಾದ ಮೇಲೆ ನಿಮ್ಮಂತ್ರ ಉಸ್ಲು ಮಾಡೋದು ಇನ್ನೊಂದು ಥರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಬೆಳೆಯೋ ತಕ್ಕ ಅಣ್ಣಯ್ಯ ದಮ್ಮಯ್ಯ ಅಂತಾರೆ, ನಿಮಗೆ ಫ್ರೀ ಕೊಡೋದು, ನಾವು ಈ ಕಂಪ್ನಿಯಿಂದ ನಿಮಗೆ ಫ್ರೀ ರೇಟ್ ಕೊಡ್ತಾಯಿದ್ದೀವಿ, ಮತ್ತೊಂದು ಕೊಡ್ತಾಯಿದ್ದೀವಿ ಅಂತೇಳಿ ನಿಮ್ಮ ಆಪ್ ಅವರ ಆ್ಯಪ್ಗಳನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಅದನ್ನು ಬುಕ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಈ ರೀತಿಯಾಗಿ ಮಾಡ್ತಾಯಿದ್ದೀರಾ. ಇದರಲ್ಲಿ ದಿನನಿತ್ಯ ಕಳೆದಂಗೆ ಕಳೆದಂಗೆ ಯಾವ ರೀತಿಯಾಗಿ ನಿಮ್ಮ ಮೇಲೆ ಹೊರೆ ಹೊರಿಸ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಈ ಆ್ಯಪ್ಗಳು, ಈ ಅಗ್ರಿಗೇಟರ್ ಸಂಸ್ಥೆಗಳು ಯಾವಾಗ ಬಂದವು ಆವಾಗಲಿಂದನೂ ಕೂಡ ಗ್ರಾಹಕರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಹೊರೆ ಹೊರಿಸ್ತಾ ಇದ್ದಾರೆ. ಈ ಪ್ರಯಾಣಿಕರಿಗೆ ಏನು ಇದರಲ್ಲಿ ಓಡಾಡ್ತಕ್ಕಂಥವ್ರು ಮಧ್ಯಮ ಕುಟುಂಬಗಳಿಗೆ, ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಹೊರೆ ಆಗ್ತಾ ಇದೆ ಮತ್ತು ಚಾಲಕ ಮತ್ತು ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಗೊಂದಲ ಸೃಷ್ಟಿ ಮಾಡಿದೆ ಅಂತ ಅಂದರೆ, ಈ ಅಗ್ರಿಗೇಟರ್ ಸಂಸ್ಥೆಗಳು ನಿಮಗೆ ಒಂದು ದರ ತೋರಿಸೋದು, ಆ ದರ ತೋರಿಸೋಂಥ ಸಂದರ್ಭದಲ್ಲಿ ಬಂದ ನಿಮ್ಮ ಟ್ರಿಪ್ಪು ಎಂಡ್ ಆದಮೇಲೆ ಬಂದು ನಮಗೆ ತೋರಿಸೋವಂಥದ್ದು ದರ ಒಂಥರ, ಈ ರೀತಿಯಾಗಿ ಒಂದು ಗೊಂದಲಕ್ಕೆ ಸೃಷ್ಟಿ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದರಲ್ಲೂ ಕೂಡ ಹಿಂಗೀಗೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಆದರೆ ಇವರು ರಾಜ್ಯ ಸರ್ಕಾರ ಅಂಡರ್ನಲ್ಲಿ ಇರ್ತಕ್ಕಂಥವ್ರು, ಇವ್ರುಗಳು ರಾಜ್ಯ ಸರ್ಕಾರ ಅಂಡರ್ನಲ್ಲೂ ಇಲ್ಲ, ಅವರ ಹೇಳಿ ಮಾತನ್ನೂ ಕೇಳ್ತಾ ಇಲ್ಲ. ಇವ್ರದೇ ಆದಂತಹ ನಿಗದಿ ದರಗಳನ್ನು ಹೆಚ್ಚಿಗೆ ಮಾಡುವಂಥದ್ದು, ಪೀಕ್ ಅವರಲ್ಲಿ ಜಾಸ್ತಿ ಮಾಡುವಂಥದ್ದು, ಇವ್ರುಗಳು ಜಾಸ್ತಿ ತೊಗೊಂಡು ಈಗ ನೂರು ರೂಪಾಯಿ ಆಯಿತು ಅಂತಂದರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅವ್ರು ತೊಗೊಂಡು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ನಮಗೆ ಕೊಡ್ತಾಯಿದ್ದಾರೆ. ಇಲ್ಲಿ ನಿಮ್ಮ ಹಣ ಪೋಲಾಗ್ತಾ ಇರೋದು ಯಾರದು ಅಂತಂದರೆ ಸಾರ್ವಜನಿಕರದು. ಸಾರ್ವಜನಿಕರದು ಹಣ ಪೋಲಾಗ್ತಾ ಇದೆ. ದಯಮಾಡಿ ಗಮನಿಸಿ, ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡಿ. ನೀವೇನು ಅರ್ಜೆಂಟಲ್ಲಿ ಏನು ಆನ್ಲೈನಲ್ಲಿ ಎಷ್ಟು ತೋರಿಸ ಅದನ್ನೇ ಡೈರೆಕ್ಟಾಗಿ ಅಂತ ತಿಳ್ಕೊಟ್ಟಿದ್ರ. ಈಗ ಆಟೋ ಚಾಲಕರಿಗಾಗಿರ್ಬೋದು, ಕ್ಯಾಬ್ ಚಾಲಕರಿಗಾಗಿರ್ಬೋದು, ನಮಗೆ ಒಂದು ಸಿಟಿ ಒಂದು ರೇಟನ್ನು ಮಾಡಿ ಅಂತೇಳಿ ಸುಮಾರು ವರ್ಷಗಳ ಹಿಂದೆ ಹಲವಾರು ಎಲ್ಲ ಹೋರಾಟಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಆಯುಕ್ತರು ಎಲ್ಲ ಸೈನ್ ಹಾಕಿ ರೆಡಿಯಾಗಿದೆ. ಆದರೆ ಈ ಅಗ್ರಿಗೇಟರ್ ಸಂಸ್ಥೆಗಳು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದರೆ ನಾವು ರಾಜ್ಯ ಇವತ್ತು ಏನೋ ಒಂದು ಕಾನೂನನ್ನು ಹೋಗಿ ತೊಗೊಂಬಂದಿದ್ದಾರೆ ರಾಜ್ಯ ಸರ್ಕಾರ ಹತ್ರ ಚಾಲಕರೆಲ್ಲ ಸೇರಿ, ಮತ್ತೊಂದು ದಿವಸ ಇನ್ನೊಂದು ದಿವಸ ಇನ್ನೊಂದು ಕಾನೂನು ತರ್ತಾರೆ, ಇದೆಲ್ಲ ಪರಿಪಾಲನೆ ಮಾಡೋಕ್ಕಾಗಲ್ಲ ಅಂತೇಳಿ ಆ ಒಂದು ಸಿಟಿ ಒಂದು ರೇಟನ್ನು ಅವರು ತಡೆಯಾಗದೆ ನಿಲ್ಲಿಸ್ಕೊಂಡು ಅವರಿಗೆ ಯಾವ ರೀತಿಯಾಗಿ ಕಸ್ಟಮರ್ಗಳನ್ನು ಸೆಳ್ಕೋಬೇಕು ಅನ್ನೋದು ನಿಟ್ಟಿನಲ್ಲಿ ಅವರಿಗೆ ಯಾವ ರೀತಿಯಾಗಿ ದುಪ್ಪಟ್ಟು ದರವನ್ನು ಚಾಲಕರಿಗೆ ತೋರಿಸುವಂಥದ್ದು. ಅವ್ರಿಗೆ ಏನು ಕಮ್ಮಿ, ಅದನ್ನೇ ನಾನು ಫಸ್ಟೇ ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಫ್ರೀ ಅಂತ ಹೇಳೋದು, ಲಾಸ್ಟ್ ಲಾಸ್ಟಿಗೆ ಈ ರೀತಿಯಾಗಿ ಉಸ್ಲು ಮಾಡ್ಕೊಳ್ಳೋದು ನಿಮಗೆ ಗೊತ್ತಾಗಲ್ಲ. ಆ ರೀತಿಯಾಗಿ ಒಂದು ತೊಂದರೆ ತಾಪತ್ರಯಗಳು ಹುಟ್ಟಾಗ್ಬಿಟ್ಟಿದೆ. ಈಗ ಅದೇನೇ ಈಗ ಕೇಂದ್ರ ಸರ್ಕಾರದಲ್ಲೂ ಒಂದು ಸೂಚನೆ ಮಾರ್ಗಗಳು ಕೂಡ ಒಂದು ಪರ್ಮಿಷನನ್ನು ಕೊಟ್ಬಿಟ್ಟಿದ್ದಾರೆ. ಅದೇನಪ್ಪ ಪರ್ಮಿಷನು ಅಂತ ಅಂದರೆ, ನೋಡಿ, ಪೀಕ್ ಅವರ್ಗಳಲ್ಲಿ ನೀವು ದುಪ್ಪಟ್ಟು ದರವನ್ನು ಅಗ್ರಿಗೇಟರ್ ಸಂಸ್ಥೆಗಳು ರೇಜ್ ಮಾಡ್ಬೋದು, ತಗೋಬೋದು, ಪ್ರಯಾಣಿಕರಿಂದ ದುಪ್ಪಟ್ಟು ದರವನ್ನು ತಗೋಬೋದು ಅಂತ ಹೇಳಿ ಕೇಂದ್ರ ಸಚಿವರು ಏನು ನಿತಿನ್ ಗಡ್ಕರಿ ಅವರು ಇದ್ದಾರೆ, ಅವರು ಒಂದು ಪತ್ರ ಆದೇಶದ ಮುಖಾಂತರವಾಗಿ ಹೊರಡಿಸಿದ್ದಾರೆ ಅಗ್ರಿಗೇಟರ್ ಸಂಸ್ಥೆಗಳಿಗೆ. ನೋಡಿ, ಯಾರು ಈ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದರೆ ಈ ಒಂದು ರಾಜಕಾರಣಿಗಳೇ. ಮೂಲ ಮೂಲ ಯಾರ್ಯಾರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಇದರಿಂದ ಯಾರು ಸಫರ್ ಪಡ್ತಾರೆ ಅಂತದ್ದು ಯಾರು, ಈ ಸಾರ್ವಜನಿಕರು ಹಣ ಎಲ್ಲಿ ಪೋಲಾಗ್ತಾ ಇದೆ ಅನ್ನೋದು ಒಂದು ಸ್ವಲ್ಪ ಜ್ಞಾನದಲ್ಲಿ ಹಿಡ್ಕೊಂಡು ನಿತಿನ್ ಗಡ್ಕರಿ ಅವರೇ ದಯಮಾಡಿ ನೋಡಿ, ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಇರಬೇಕಾದಂಥ ಈ ಕಾರ್ಯನಿರ್ವಹಿಸ್ಬೇಕು ಇವರು ಅಗ್ರಿಗೇಟರ್ ಸಂಸ್ಥೆಗಳು. ಅದನ್ನು ಬಿಟ್ಟು ಇವರಿಗೆ ಈ ಬೇಕಾ ಬಿಟ್ಟು ಎಷ್ಟು ಬೇಕಷ್ಟು, ಮಳೆ ಬಂದಂಥ ಟೈಮಲ್ಲಿ ಒಂದು ರೇಟು, ಮಳೆ ಬರ್ದೋದಂಥ ಟೈಮಲ್ಲಿ ಒಂದು ರೇಟು, ಪೀಕ್ ಅವರಲ್ಲಿ ಒಂದು ರೇಟು, ನಾನ್ ಪೀಕ್ ಅವರಲ್ಲಿ ಒಂದು ರೇಟು, ಈ ರೀತಿಯಾಗಿ ದುಪ್ಪಟ್ಟು ದರಗಳನ್ನು ಹಣ ಹಣ ಹಣವನ್ನು ಸಾರ್ವಜನಿಕರಿಂದ ಹಗಲು ದರೋಡೆ ಮಾಡ್ತಾರೆ. ಇದ್ರನ್ನ ನೋಡಿಕೊಂಡು ಸಾರ್ವಜನಿಕರು ಕೂಡ ಆ ಒಂದು ತಿಳ್ಕೊ ಏನು ಪ್ರ ಯಾರು ಪ್ರಶ್ನೆನೇ ಮಾಡ್ತಾ ಇಲ್ಲ. ಆಪಲ್ ತೋರಿಸ್ತಾ ನಮಗೆ ಗಾಡಿ ಬತ್ತಾ ಅಷ್ಟೇ. ನೀವು ಹತ್ತು ರೂಪಾಯಿ ನಿಮ್ಮ ಹತ್ರ ಕಿತ್ಕೊಂಡು ಇವತ್ತು ಬೆಂಗಳೂರು ನಗರದಲ್ಲಿ ಕ್ಯಾಬ್ ಆಗಿರ್ಬೋದು, ಆಟೋಗಳಾಗಿರ್ಬೋದು, ಎಷ್ಟು ಲಕ್ಷಗಳಿದೆ. ಇದರಲ್ಲಿ ಹತ್ತು ರೂಪಾಯಿ ಐದು ರೂಪಾಯಿ ಅಂತ ಅಂದರೂ ಎಷ್ಟು ಟ್ರಿಪ್ಗಳಾದರೆ ಎಷ್ಟು ಕೋಟಿ ದುಡ್ಡು ಹೋಗ್ತಾ ಇದೆ. ಅದು ಯಾರಿಗೆ ಹೋಗ್ತಾ ಇದೆ? ರಾಜ್ಯ ಸರ್ಕಾರಕ್ಕೆ ಹೋಗ್ತಾ ಇದೆಯಾ? ಇಲ್ಲ, ಅದು ಅಗ್ರಿಗೇಟರ್ ಸಂಸ್ಥೆಗಳಿಗೆ ಹೋಗ್ತಾ ಇದೆ. ದಯಮಾಡಿ ಸಾರ್ವಜನಿಕರು ಇದೆಲ್ಲ ಗಮನ ಇಡಬೇಕು. ಕೇಂದ್ರ ಸರ್ಕಾರ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಸಾರ್ವಜನಿಕರು. ಯಾಕೆ ಅಂತಂದರೆ ಈ ದುಪ್ಪಟ್ಟು ದರವನ್ನು ವಿಧಿಸೋಕ್ಕೆ ಅಧಿಕಾರವನ್ನು ಯಾಕೆ ಕೊಡಬೇಕು ಈ ಅಗ್ರಿಗೇಟರ್ ಸಂಸ್ಥೆಗಳಿಗೆ? ಇದನ್ನು ಪ್ರಶ್ನೆ ಮಾಡುವಂಥವ್ರು ಯಾರೂ ಇಲ್ಲ. ರಾಜ್ಯ ಸರ್ಕಾರದವರು ಇದಕ್ಕೆ ಯಾರು ಕೂಡ ಚಕರನೂ ಎತ್ತಲ್ಲ, ಮತ್ತೊಂದು ಎತ್ತಲ್ಲ. ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರು ಈ ಅಗ್ರಿಗೇಟರ್ ಸಪೋರ್ಟರ್ಸ್ ಇದ್ದಾರೆ, ಈ ಅರ್ಧ ರಾಜಕಾರಣಿಗಳಿದ್ದಾರೆ. ಇಲ್ಲಿ ದುಡ್ಡು ಪೋಲಾಗ್ತಿರೋವಂಥದ್ದು ಅತಿ ಹೆಚ್ಚಾಗಿ ಸಾರ್ವಜನಿಕರದು. ದಯಮಾಡಿ ತಿಳ್ಕೊಳ್ಳಿ. ಇವತ್ತು ಎಷ್ಟೋ ಜನ ಕೆಲ್ಸಕ್ಕೆ ಹೋಗುವಂಥವ್ರು, ಮಧ್ಯಮ ಕುಟುಂಬದವರು, ಇವತ್ತು ಐವತ್ತು ಸಾವಿರ ನಲ್ವತ್ತು ಸಾವಿರ ಈ ರೀತಿಯಾಗಿ ಸಂಬಳ ಇರುವಂಥವ್ರು ದಿನನಿತ್ಯ ಪ್ರಯಾಣಿಸ್ತಾ ಇರ್ತಾರೆ. ಅವರಿಗೆ ನಿಗದಿ ಇಲ್ಲಿಗೆ ಇಲ್ಲಿಂದ ಈ ಜಾಗಕ್ಕೆ ಒಂದು ನೂರು ರೂಪಾಯಿ ಆಗುತ್ತೆ, ಇಲ್ಲ ನೂರೈವತ್ತು ರೂಪಾಯಿ ಆಗುತ್ತೆ, ಒಂದು ಒಂದು ಕಾನ್ಫಿಡೆಂಟಲ್ಲಿ ಇರ್ತಾರೆ. ನೀವು ಏಕಾಏಕಿಯಾಗಿ ಪೀಕ್ ಅವರ್ ಟೈಮಲ್ಲಿ ಅವರಿಗೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ತೋರಿಸಿದರೆ ಯಾರು ಆಟೋದಲ್ಲಿ ಹೋಗ್ತಾರೆ? ಅವ್ರ ಮನೆಗೆ ಹೆಂಗೆ ಹೋಗ್ತಾರೆ? ಆಫೀಸಿಗೆ ಹೋಗೋ ಬರೋ ಹೆಂಗೆ ಮೇಂಟೈನ್ ಮಾಡ್ತಾರೆ? ಕೊಡೋವಂಥ ಸಂಬಳದಲ್ಲಿ ಲಕ್ಷ ಲಕ್ಷ ಇದ್ದವ್ರು ಕೊಡ್ತಾರೆ. ಇವತ್ತು ಐದು ಲಕ್ಷ ಆರು ಲಕ್ಷ ಸಂಬಳ ತಗೊಳ್ಳೋವಂಥವ್ರು ಕೊಡ್ತಾರೆ. ಬಾ ಮ ಪಾಪ ಅಮಾಯಕರು, ಪ್ರ ಸಾರ್ವಜನಿಕರು, ಮಧ್ಯಮ ಕುಟುಂಬದವರು ಎಲ್ಲಿಗೆ ಹೋಗ್ತಾರೆ? ಹಾಗಾಗಿ ನಿತಿನ್ ಗಡ್ಕರಿ ಅವರೇ, ನೀವೇನು ಇದನ್ನು ಕೊಟ್ಟಿದ್ದೀರಾ, ಪರ್ಮಿಷನ್ ಕೊಟ್ಟಿರೋ ದುಪ್ಪಟ್ಟು ದರ ಎದುರಿಸೋಕ್ಕೆ, ದಯಮಾಡಿ ಅದನ್ನು ಕೈ ಬಿಡಬೇಕು. ಅದರಲ್ಲೂ ಕೂಡ ಹೇಳಿದ್ದೀರಾ, ಏನಾದರೂ ಕೂಡ ಬುಕ್ ಬುಕ್ಕಿಂಗ್ ತಂದ ಚಾಲಕ ಏನೋ ತಗೊಂಡಂಥ ಸಂದರ್ಭದಲ್ಲಿ ಅವನು ಕೂಡ ಏನಾರು ಕ್ಯಾನ್ಸಲ್ ಮಾಡಿದ್ರೆ ಹತ್ತು ಪರ್ಸೆಂಟನ್ನು ಕಮಿಷನ್ ತಗೋಬೇಕು.
ಕೊಡಬೇಕು, ನೀವು ದಂಡ ವಿಧಿಸಬೇಕು. ಆ ದುಡ್ಡು ಯಾರಿಗೆ ಹೋಗ್ತದೆ? ಮತ್ತು ಪ್ರಯಾಣಿಕರು ಕೂಡ ಏನಾದ್ರು ಕೂಡ ಕ್ಯಾನ್ಸಲ್ ಏನಾದ್ರು ಮಾಡಿದ್ರು ಅಂತ ಅಂದರೆ, ನಿರ್ದಾಕ್ಷಿಣ್ಯವಾಗಿ ಯಾರು ಕಾರಣಗಳಿಲ್ಲ ಅಂತ ಏನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಅವನು ಕೂಡ ಹತ್ತು ಪರ್ಸೆಂಟ್ ದಂಡ ವಿಧಿಸಬೇಕು. ಆ ದುಡ್ಡು ಯಾರಿಗೆ ಹೋಗ್ತದೆ? ಇವತ್ತು ಟ್ರಾಫಿಕ್ ಜಾಮ್ ಆಗ್ತದೆ. ಆ ಜಾಮ್ ಆಗದಂಥ ಸಂದರ್ಭದಲ್ಲಿ ಚಾಲಕ ಒಂದು ಇಲ್ಲಿಂದ ಬೆಳ್ಳಂದೂರು ಈ ಕಡೆ ವೈಟ್ ಫೀಲ್ಡ್ ಹೋದಂಥ ಜ ಸಮಯದಲ್ಲಿ ಅಲ್ಲಿ ಫುಲ್ಲು ಜಾಮ್ ಆಗುತ್ತೆ ಮಾರತಹಳ್ಳಿ ಕಡೆ ಎಲ್ಲ. ಒಬ್ಬ ಗ್ರಾಹಕ ಬುಕ್ ಮಾಡ್ತಾನೆ, ಬುಕ್ ಮಾಡಿದಂಥ ಸಂದರ್ಭದಲ್ಲಿ ಗಾಡಿ ಹತ್ತು ನಿಮಿಷ ತೋರಿಸ್ತಾ ಇರುತ್ತೆ, ಪೇಷನ್ಸ್ ಇರಲ್ಲ, ಕ್ಯಾನ್ಸಲ್ ಮಾಡ್ತಾನೆ. ಅವನು ಹತ್ತು ರೂಪಾಯಿ ಕೊಡಬೇಕಾ, ನೂರು ರೂಪಾಯಿಗೆ ಹತ್ತು ರೂಪಾಯಿ ಕೊಡಬೇಕಾ? ಈಗ ಒಂದು ಮೂ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಾಡಿಗೆ ಬುಕ್ ಮಾಡಿದರೆ ಅವನು ಏನಾರು ರೈಡ್ ಕ್ಯಾನ್ಸಲ್ ಮಾಡಿದರೆ ಮೂವತ್ತು ರೂಪಾಯಿ ಅದು ಕಂಪ್ನಿಗೆ ಹೋಗುತ್ತೆ. ಅದು ಯಾರಿಗೆ ಕೊಡ್ತೀರಾ ನೀವು? ಅದು ನಿಮಗೇನು ಎಷ್ಟು ಕೋಟಿ ದುಡ್ಡಾಯಿತು, ಹಗ್ಲು ದರೋಡೆ ಮಾಡ್ತಾ ಇದ್ದಾರೆ. ದಯಮಾಡಿ ಕೇಂದ್ರ ಸರ್ಕಾರ ಇದನ್ನು ವಾಪಸ್ ತಗೋಬೇಕು. ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಾಗಿ ಒಂದು ಸಂದೇಶವನ್ನು ಕೊಡಿ. ಏನು ಸ ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಇವರೆಲ್ಲ ಇರು ಇರಬೇಕು, ಅದನ್ನು ಬಿಟ್ಬಿಟ್ಟು ಇವ್ರದೇ ಆದಂಥ ಒಂದು ಮಾರ್ಗ ಹುಡ್ಕೊಂಡಿದ್ದಾರೆ. ಇವತ್ತು ಒನ್ ಸಿಟಿ ಒನ್ ರೇಟನ್ನು ಈ ಅಗ್ರಿಗೇಟರ್ ಸಂಸ್ಥೆಗಳೇನಿದೆ ಆ ಅಗ್ರಿಗೇಟರ್ ಸಂಸ್ಥೆಗಳಿಗೂ ಕೂಡ ಇಂಪ್ಲಿಮೆಂಟ್ ಆಗಬೇಕು, ಮಾಡ್ಸೋಕೆ ಹೇಳಿ. ಆಮೇಲೆ ಒಂದು ವರ್ಷಕ್ಕೂ ಇಲ್ಲ ಎರಡು ವರ್ಷಕ್ಕೋ ಈ ರೀತಿಯಾಗಿ ದರಗಳನ್ನು ಸಾರ್ವಜನಿಕರಿಂದ ಜಾಸ್ತಿ ಮಾಡ್ಕೊತ ಹೋಗಿ ರಾಜ್ಯ ಸರ್ಕಾರದಿಂದ. ಆದರೆ ದುಪ್ಪಟ್ಟು ದರವನ್ನು ವಿಧಿಸೋಕ್ಕೆ ವಿಧಿಸೋಕ್ಕೆ ದಯಮಾಡಿ ಈ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಕೊಡಬೇಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ನಿತಿನ್ ಗಡ್ಕರಿಗವರು ಕೂಡ ಹೇಳಕ್ಕೆ ಬಯಸ್ತೇನೆ. ದಯಮಾಡಿ ಏನು ಕೊಟ್ಟಿದ್ರೆ ಅದನ್ನು ಕೈ ಬಿಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಹೇಳಕ್ಕೆ ಬಯಸ್ತೇನೆ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನನಗೆ ತಿಳಿದರ ಮಟ್ಟಿಗೆ ಒಂದು ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಕೊಳ್ಳೋಕೆ ಬರ್ತೀನಿ ಸ್ನೇಹಿತರೆ. ದಯಮಾಡಿ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಲೈಕ್ ಮಾಡಿ, ಪೂರ್ತಿ ವಿಡಿಯೋವನ್ನು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಮುಖಾಂತರ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ ಕೂಡ, ಧನ್ಯವಾದಗಳು.